Hello friends, welcome welcome back to my YouTube channel. So ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಕೋಚಿಂಗ್ ಒಂದು ಬೆನಿಫಿಟ್ಸ್ ಏನೇನ, ಕೋಚಿಂಗ್ ಹೋಗ್ಬೇಕು ಹೋಗ್ಬಾರ್ದು, ಅಥವಾ ಯಾವ ಏಜ್ ಒಳಗ ಕೋಚಿಂಗ್ಗೆ ಜಾಯಿನ್ ಆಗ್ಬೇಕು, ಅಂಡ್ ಎಕ್ಸಾಕ್ಟ್ಲಿ ಕೋಚಿಂಗ್ ಯಾವಾಗ ಜಾಯಿನ್ ಆದ್ರ ಹಂಡ್ರೆಡ್ ಪರ್ಸೆಂಟ್ ಒಂದು ಕೋಚಿಂಗ್ ಬೆನಿಫಿಟ್ ಸಿಗ್ತದ, ಈ ಎಲ್ಲ ಪಾಯಿಂಟ್ಸ್ ಮೇಲೆ ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತಿನ ಒಂದು ವಿಡಿಯೋ ಒಳಗ ನಾನು without coaching, coaching ಹೋಗದೆ ಯಾವ ತರ ಒಂದು I A S preparation ನ ಮನಿ ಒಳಗನ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ಲಿಕತ್ತೀನಿ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ವಿದೌಟ್ ಕೋಚಿಂಗ್ ಅನ್ನ ಪ್ರಿಪ್ರೇಷನ್ ಮಾಡ್ತಿರ್ತಾರ. ಒಂದಷ್ಟು ಫಿನಾನ್ಷಿಯಲ್ ಕಂಡೀಷನ್ಸ್ ಆಗಿರ್ಬೋದು, ಅಥವಾ ದೂರ ದೂರ ಇರ್ತಾರೆ. ಈಗ ಬೆಂಗಳೂರೊಳಗ ಕೋಚಿಂಗ್ ಅಂದಾಗ ಎಲ್ಲೋ ದೂರ ಇರೋರ್ಗೆಲ್ಲ ಅಫೋರ್ಡ್ ಮಾಡಕ್ ಆಗಂಗಿಲ್ಲ. ಹಿಂಗ ಕಾರಣಾಂತರಗಳಿಂದ ಕೋಚಿಂಗ್ ತಗೋದೆ ಮನಿ ಒಳಗನ ಪ್ರಿಪ್ರೇಷನ್ ನ ಹೆಂಗ್ ಮಾಡುದು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ಒಂದ್ ವಿಡಿಯೋ ಒಳಗ ಎಕ್ಸ್ಪ್ಲೇನ್ ಮಾಡ್ತೇನೆ. ಆ ಸೊ ಇನ್ನವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಫಸ್ಟ್ ಟೈಮ್ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಕಂಟೆಂಟ್ ಇಷ್ಟ ಆತಂದ್ರ ಲೈಕ್ ಮಾಡ್ರಿ. ಆ ಸೊ ಈಗ ಒಂದು ಕೋಚಿಂಗ್ ಕೋಚಿಂಗ್ ಹೋದ್ರ ಒಳ್ಳೇದನ, ಬಟ್ ಕೋಚಿಂಗ್ ಹೋದ್ರ ಅಷ್ಟ I A S clear ಆಗ್ತೈತಿ ಅಂತಿಲ್ಲ. ಸೊ ಇಲ್ಲಿ ಇನ್ನೊಂದು ಕ್ವಶನ್ ಅರೈಸ್ ಆಗ್ತದ, ಕೋಚಿಂಗ್ ಹೋಗ್ಲಿಲ್ಲ ಅಂದ್ರೆ I A S clear ಆಗೋದಿಲ್ಲೇನಾ ಅಂತ ಹೇಳಿ. ಆತರ ಏನು ಇಲ್ಲ, ನೀವು ಕೋಚಿಂಗ್ ಹೋಗ್ಲಿಲ್ಲ ಅಂದ್ರನು U P S C ಒಂದು ಪರೀಕ್ಷೆನ ಕ್ಲಿಯರ್ ಮಾಡ್ತೀರಿ. ಇದೊಂದು ಬಿಗ್ ಡೌಟ್ ಕ್ಲಿಯರ್ ಆಗೈತೆ ಅನ್ಕೋತೀನಿ. ಇನ್ನ ಒಂದ್ ಈ ಒಂದು ಟಿಪ್ಸ್ಗಳು ಏನದಾವಲ್ಲ, ಇದು I A S preparation ಅಷ್ಟಲ್ಲ, ನಿಮ್ಮ ಒಂದು ಕೆ ಎ ಎಸ್ ಪ್ರಿಪ್ರೇಷನ್ಗೂ ಈ ಒಂದು ಟಿಪ್ಸ್ ಹೆಲ್ಪ್ ಆಗ್ತಾವ. ಸೊ ಈಗ ನನ್ಗೆ ಏನಾರು ಒಂದು ಮರ ಕಡಿಯಾಕ ನಾಲ್ಕ್ ಅವರ್ ಟೈಮ್ ಕೊಟ್ರ ಅದ್ರೊಳಗ ಎರಡರಿಂದ ಮೂರ್ ಅವರ್ ನಾನ ಬರೇ ಕೊಡ್ಲಿ, ಏನೊಂದು ಗಿಡ ಕಡೆ ಒಂದು ಇನ್ಸ್ಟ್ರೂಮೆಂಟ್ ಇರ್ತದಲ್ಲ ಅದನ್ನ ಶಾರ್ಪ್ ಮಾಡ್ಕೊಳ್ಳಿಕೆನೆ ಎರಡರಿಂದ ಮೂರ್ ಅವರ್ ಬಳಸ್ಕೋತೇನಿ ಅಂತ ಹೇಳಿ ಒಬ್ರು ವ್ಯಕ್ತಿ ಹೇಳ್ಯಾರ. ಸೊ ಇವಾಗ ನಿಮ್ ಟಾಸ್ಕ್ ಯಾರು ಆ ವ್ಯಕ್ತಿ ಯೋಚನೆ ಮಾಡ್ರಿ, ಕಮೆಂಟ್ ಬಾಕ್ಸ್ ಒಳಗ್ ಹಾಕ್ರಿ. ಸೊ ಈ ಒಂದು ಸೆಂಟೆನ್ಸ್ ಯಾಕೆ ಇಲ್ಲಿ ಹೇಳಿದ್ನಿ ಅಂತಂದ್ರ, ಈ ಒಂದು ಪರೀಕ್ಷೆ ಯಾವ್ದ ಪರೀಕ್ಷೆ ಇರ್ಲಿ ಯಾವ್ದ ಕೆಲ್ಸ ಇರ್ಲಿ, ಅದನ್ನ ಸ್ಟಾರ್ಟ್ ಮಾಡೋಕಿಂತ ಮೊದ್ಲ ಆ ಒಂದು ಪರೀಕ್ಷೆ ಏನ್ ಡಿಮ್ಯಾಂಡ್ ಮಾಡತೈತಿ, ಏನ್ ರಿಕ್ವೈರ್ಮೆಂಟ್ಸ್ ಐತಿ, ಆ ಒಂದು ಪರೀಕ್ಷೆ ಆಗಿರ್ಬೋದು, ಆ ಕೆಲಸದ ಬಗ್ಗೆ ಸಂಪೂರ್ಣವಾಗಿ ನಿಮ್ಗ ಗೊತ್ತಿರ್ಬೇಕು. ಸೊ ಅದ ತರ ಈ ಒಂದು ಪರೀಕ್ಷೆ I A S ಪರೀಕ್ಷೆ ಏನೇನ್ ಡಿಮ್ಯಾಂಡ್ ಮಾಡತೈತಿ, ಆ ಈ ಒಂದು ಪರೀಕ್ಷೆ ಒಂದು ಪ್ಯಾಟರ್ನ್ ಯಾವ ತರ ಐತಿ, ಸಿಲೆಬಸ್ ಯಾವ ತರ ಐತಿ, ಅಂಡ್ ಎಷ್ಟು ಪೇಪರ್ಗಳು ಅದಾವು, ಅಂಡ್ ಡಿಫಿಕಲ್ಟಿ ಲೆವೆಲ್ ಎಷ್ಟೈತಿ, and P Y Q check ಮಾಡ್ಕೊಂಡ್ ಕಸ ಲಾಸ್ಟ್ ಇಯರ್ ದಿಂದ ಕಂಪೇರ್ ಮಾಡ್ರೆ ಈ ವರ್ಷಕ್ಕೆ ಏನೇನ್ ಚೇಂಜಸ್ ಆಗತಾವು, ಅಂಡ್ ಕಟ್ ಆಫ್ ಅಂಕಗಳು ಎಷ್ಟ್ ಅದಾವು, ನಾ ಎಷ್ಟ್ ಅಂಕಗಳನ್ನ ತಗೋಬೇಕು ಕ್ಲಿಯರ್ ಮಾಡ್ಬೇಕಂದ್ರ, ಯಾವ ತರ ಪುಸ್ತಕಗಳನ್ನ ಓದ್ಬೇಕು, ಈ ತರ ಪ್ರತಿಯೊಂದನ್ನು ಪರೀಕ್ಷೆಯ ಬಗ್ಗೆ ಫಸ್ಟ್ ತಿಳ್ಕೊಬೇಕಾಗ್ತದ. ಅಂದ್ರೆ ನಿಮ್ಗೆ ಅರ್ಧ ಕೆಲ್ಸ ಮುಗ್ದಂಗಲ್ಲಿ. ಪರೀಕ್ಷೆ ಅಂದ್ರೆ ಏನು, ಯಾವ ಪುಸ್ತಕ ಓದ್ಬೇಕು, ಪರೀಕ್ಷೆದೊಂದು ಡಿಮ್ಯಾಂಡ್ಸ್ ಏನೇನ, ಇಷ್ಟೆಲ್ಲಾ ತಿಳ್ಕೊಂಡ್ರೆ ಅರ್ಧ ಕೆಲ್ಸನ ಆದಂಗ ಆಗ್ತದ.
ಅದೇ ತರ ಈಗ ಒಂದು ಮರ ಕಡಿಯುವಾಗ ನಿಮ್ಮೊಂದು ಕೊಡಲಿ ಶಾರ್ಪ್ ಅನ್ನ ಇರ್ದ ಮಂಡ್ ಇತ್ತಂತಂದ್ರ ನಾಲ್ಕಲ್ಲ ಆರಲ್ಲ ಏಳ್ ತಾಸ್ ಹೋದ್ರು ನಿಮ್ಗ ಮರ ಕಡಿಲಿಕ್ಕೆ ಆಗಂಗಿಲ್ಲ. ಸೊ ಹಿಂಗಾಗಿ ಆ ಒಂದು ಆಯುಧ ಶಾರ್ಪ್ ಇರ್ಬೇಕಾಗ್ತದೆ. ಅದೇ ತರ ನಿಮ್ಮ ಒಂದು ಪ್ರಿಪ್ರೇಷನ್, I A S preparation, ನೀವು ಮನೆಯಿಂದ ಒಂದು without coaching ಮನೆಯೊಳಗ ಕೂತು ನಾನು ಪ್ರಿಪ್ರೇಷನ್ ಮಾಡ್ತೇನಿ ಅಂದಾಗ ಆ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದಂತ ಒಂದು ಮಾಹಿತಿ ನಿಮಗ್ ಗೊತ್ತಿರ್ಬೇಕು. ಪ್ರತಿಯೊಂದು ಪರೀಕ್ಷೆ ಬಗ್ಗೆ, ಪರೀಕ್ಷೆ ಒಳಗ ಬಹಳ ಜನ ಫೇಲ್ ಆಗತ್ತಾರ, ಯಾಕ್ ಫೇಲ್ ಆಗ್ಲಿಕತ್ತಾರ, ಅದೆಲ್ಲ ನಿಮಗ್ ಇನ್ಫಾರ್ಮೇಶನ್ ಸಿಕ್ಕ ಸಿಗ್ತದ. ಯೂಟ್ಯೂಬ್ ಒಳಗ ಆ ಸಾಕಷ್ಟು ಚಾನೆಲ್ ಒಳಗ ಇನ್ಫಾರ್ಮೇಶನ್ ನಿಮಗ U P S C failure ಆಗಿರ್ಬೋದು, ಪಾಸ್ ಆಗಿದ್ದ ಆಗಿರ್ಬೋದು, ಬುಕ್ ಲಿಸ್ಟ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ಇವಾಗ ಸಿಗ್ತದ. ಸೊ ಆ ಒಂದು ಇನ್ಫಾರ್ಮೇಶನ್ ತಗೊಳ್ರಿ ಪ್ರತಿ ವರ್ಷ. ಅಂಡ್ ಫೇಲ್ ಆದವ್ರು ಯಾಕೆ ಫೇಲ್ ಆದ್ರು, ಏನೆಲ್ಲ ಅವ್ರು ತಪ್ಪು ಮಾಡಿರ ಅಂತ ಹೇಳಿ ಅವರು ಫೇಲ್ ಆಗ್ಯಾರ, ಪ್ರತಿಯೊಂದು ರೀಸನ್ಸ್ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕ ಪುಟ್ಟ ಇನ್ಫಾರ್ಮೇಶನ್ ನ ಎಲ್ಲಾನು ಗ್ಯಾದರ್ ಮಾಡ್ಕೊಳ್ರಿ. ಅಂಡ್ ನನ್ನ ಒಂದು ಚಾನೆಲ್ಗೆ ವಿಸಿಟ್ ಕೊಟ್ರಿ ಅಂತಂದ್ರೆ U P S C preparation related ಚಿಕ್ಕ ಚಿಕ್ಕ ಪಾಯಿಂಟ್ ಅನ್ನು ನಾನು ಕವರ್ ಮಾಡೇನಿ, ಅದನ್ನ ಚೆಕ್ ಮಾಡ್ಕೊಳ್ರಿ. ಅಗೇನ್ ಡೌಟ್ಸ್ ಇದ್ರೆ ನೀವು ನನಗೆ ಕಮೆಂಟ್ ಅನ್ನು ಮಾಡಬಹುದು. ಸೊ ಈಗ ಯು ಪಿ ಎಸ್ ಸಿ ಒಂದು ಪರೀಕ್ಷೆಯ ಬಗ್ಗೆ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೋದನ್ನ ನಿಮ್ಮ ಒಂದು ಫಸ್ಟ್ ಟಾಸ್ಕ್ ಆಗಿರ್ತದೆ. ಈಗ ನೀವು ಕೋಚಿಂಗ್ ಹೋಗಾಕತ್ತಿಲ್ಲ, ಸೊ ನೀವು ಯಾವುದೇ ರೀತಿ ಮೆಂಟರ್ಶಿಪ್ ತಗೊಂಡಿಲ್ಲ, ಸೊ ನಿಮಗ್ ಗೈಡ್ ಮಾಡೋರು ಯಾರಿಲ್ಲ, ಪರ್ಸನಲಿ ಯಾರು ಗೈಡ್ ಮಾಡೋರಿಲ್ಲ. ಹಿಂಗಾಗಿ ನೀವ ಈ ಎಲ್ಲಾ ಇನ್ಫಾರ್ಮೇಶನ್ ನ ಅರ್ಥ ಮಾಡ್ಕೋಬೇಕು. ಅಂಡ್ ಇದು ದೊಡ್ಡ ಟಾಸ್ಕ್ ಅಲ್ಲ ಈಗಿನ ಒಂದ್ ಟೈಮ್ ಒಳಗ. ಎಸ್, ಈಗ ಒಂದ್ ಹತ್ತ್ ಹದಿನೈದು ವರ್ಷದ ಹಿಂದೆ ಹೋದ್ರ ಬಹಳ ಕಠಿಣ ಇತ್ತು. ನೀವು ಡೆಲ್ಲಿಗೆ ಹೋಗ್ಬೇಕು, ಅಲ್ಲಿ ಓಲ್ಡ್ ರಾಜೇಂದ್ರ ನಗರ್ ಆಗಿರ್ಬೋದು, ಮುಖರ್ಜಿ ನಗರ್ಕೆಲ್ಲ ಹೋಗ್ಬೇಕು. ಅಲ್ಲಿ ಹೋದಾಗ ನಿಮಗ್ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ತಿದ್ದು. ಅಂಡ್ ಎಸ್, ಹಂಗನ ಇತ್ತ ಅವಾಗ ಒಂದಷ್ಟು ನೋಟ್ಸ್ ಆಗಿರ್ಬೋದು, ಒಂದಷ್ಟು ಬುಕ್ಸ್ ಆಗಿರ್ಬೋದು, ಬೆಸ್ಟ್ ಸೋರ್ಸಸ್ ಆಗಿರ್ಬೋದು, ಬೆಸ್ಟ್ ಇನ್ಫಾರ್ಮೇಶನ್ ಅಲ್ಲೆಲ್ಲ ಸಿಕ್ತಿತ್ತ. ಬಟ್ ಈಗ ಹಂಗಲ್ಲ, ಯಾವುದೇ ಇನ್ಫಾರ್ಮೇಶನ್ ಆಗಿರ್ಲಿ ನಿಮಗ ಗೂಗಲ್ ಒಳಗ, ಯೂಟ್ಯೂಬ್ ಒಳಗ ಸಿಗ್ತದ. ಯಾವುದೇ ಪುಸ್ತಕ ಆಗಿರ್ಬೋದು, ಸ್ಟಡಿ ಮಟೀರಿಯಲ್ ಆಗಿರ್ಬೋದು, ನೀವು ಆನ್ಲೈನ್ ಇಂದ ತರ್ಸ್ಕೋಬಹುದು ಇವಾಗ. ಸೊ ಹೀಗಾಗಿ ಕೋಚಿಂಗ್ ಆಗಿರ್ಬೋದು, ಪರ್ಟಿಕ್ಯುಲರ್ಲಿ ಕೋಚಿಂಗ್ ಬೇಕೇ ಬೇಕನ್ನೋ ಒಂದು ಅನಿವಾರ್ಯತೆ ಇವಾಗ ಸದ್ಯಕ್ಕಿಲ್ಲ. ಸೊ ಎಕ್ಸಾಮಿನೇಷನ್ ಅದೊಂದು ಇನ್ಫಾರ್ಮೇಶನ್ ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದಾಗ ನೆಕ್ಸ್ಟ್ ಏನಂತಂದ್ರ ರಿಸೋರ್ಸಸ್. ಒಂದು I A S ಪರೀಕ್ಷೆಗೆ ಫಸ್ಟ್ ಎಲ್ಲ ಇನ್ಫಾರ್ಮೇಶನ್ ತಗೋತೀರಿ, ಅದಾದ್ಮೇಲೆ ಬೇಕಾಗಿರೋದು ಪುಸ್ತಕಗಳ ಪಟ್ಟಿ, ಒಂದು ರಿಸೋರ್ಸಸ್. ಬೆಸ್ಟ್ ಬುಕ್ ಲಿಸ್ಟ್ ನ ನೀವು ಆನ್ಲೈನ್ ಇಂದ, ಇವನ್ ನನ್ನ ಚಾನಲ್ ಒಳಗೂ ಅವೈಲೇಬಲ್ ಅದ, ಚೆಕ್ ಮಾಡ್ಕೊಳ್ರಿ. ಯಾವ್ಯಾವ ಪುಸ್ತಕಗಳು ಬೇಕು, N C R Ts and ಯಾವ ನ್ಯೂಸ್ ಪೇಪರ್ ನ ಓದ್ಬೇಕು, ಅಂಡ್ ಯಾವ ಮಂತ್ಲಿ ಮ್ಯಾಗಝಿನ್ ನ ಫಾಲೋ ಮಾಡ್ಬೇಕು, ಯಾವೆಲ್ಲ ಪುಸ್ತಕಗಳನ್ನ ನಾವು ಓದ್ಬೇಕು, ಅಂಡ್ ಈ ಪರೀಕ್ಷೆ ಒಳಗ ಆಪ್ಷನಲ್ ಪೇಪರ್ ಬರ್ತದ. ಸೊ ಹಿಂಗಾಗಿ ನನ್ನ ಒಂದು ಆಪ್ಷನಲ್ ಯಾವ್ದು ಇರ್ಬೇಕು, ಅಂಡ್ ನಾ ಯಾವ ಮಾಧ್ಯಮದೊಳಗ ಪರೀಕ್ಷೆನ ಬರೀತೀನಿ, ಕನ್ನಡ ಮಾಧ್ಯಮದೊಳಗ ಬರೀತೇನೋ ಅಥವಾ ಇಂಗ್ಲಿಷ್ ಒಳಗ್ ಮಾಧ್ಯಮದೊಳಗ ಬರೀತೇನೋ, ಅಂಡ್ ಇಂಟರ್ವ್ಯೂ ಯಾವ ಭಾಷೆ ಒಳಗ್ ಕೊಡ್ತೇನೆ, ಇಂಗ್ಲಿಷ್ ಒಳಗ ಪ್ರಿಪೇರ್ ಆಗ್ತೀನಿ ಅಥವಾ ಕನ್ನಡ ಮಾಧ್ಯಮದೊಳಗ ಪ್ರಿಪೇರ್ ಆಗ್ತೀನಿ. ಸೊ ಪ್ರತಿಯೊಂದನ್ನು ನೀವು ಬಿಫೋರ್ ಒಂದು ಪರೀಕ್ಷೆಗೆ ಈ ಪರೀಕ್ಷೆ ತಯಾರಿ ಮಾಡ್ತೇನಿ ಅಂತೇಳಿ ಏನ್ ಡಿಸೈಡ್ ಮಾಡ್ತಿರಲ್ಲ, ಫಸ್ಟ್ ಒಂದ್ ತಿಂಗಳು ಎರಡ್ ತಿಂಗಳೊಳಗ ನೀವು ಇದ ಕೆಲಸ ಮಾಡ್ಬೇಕು. ಎಕ್ಸಾಮ್ ಬಗ್ಗೆ ತಿಳ್ಕೊಳ್ಳೋದು ಅಂಡ್ ಆಪ್ಷನಲ್ ನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಪುಸ್ತಕಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋದು, ಯಾವ್ಯಾವ ಸ್ಟಡಿ ಮಟೀರಿಯಲ್ಸ್ ನಿಮಗ್ ಬೇಕು ಅದನ್ನೆಲ್ಲ ತಂದಿಟ್ಕೊಳ್ಳೋದು, ಅಂಡ್ ಮಾಧ್ಯಮ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಇದು, ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ. ಸೊ ಇಷ್ಟೆಲ್ಲ ಪಾಯಿಂಟ್ ಒಂದು ಕ್ಲಾರಿಟಿನ ನೀವು ಇನಿಷಿಯಲ್ ಒಂದು ಟೈಮ್ ಒಳಗ ತಗೋಬೇಕು. ನೆಕ್ಸ್ಟ್ ಸಿಲೆಬಸ್ ಕಾಪಿನ ಡೌನ್ಲೋಡ್ ಮಾಡ್ರಿ. ನಾಲ್ಕರಿಂದ ಹತ್ತು ಸಲ ಸಿಲೆಬಸ್ ಕಾಪಿನ ಓದ್ರಿ. ಪೂರ್ತಿ ಡೀಟೇಲ್ಡ್ ಆಗಿ ಒಂದೊಂದು ಸಿಂಪಲ್ ಕೀವರ್ಡ್ಸ್ ನಾನು ಬಿಡಾಕ್ ಹೋಗ್ಬೇಡ್ರಿ. ಪ್ರತಿಯೊಂದು ಕೀವರ್ಡ್ ಪ್ರಿಲಿಮ್ಸು ಮೇನ್ಸ್ದು ಎಲ್ಲ ಒಂದು ಸಿಲೆಬಸ್ ಕಾಪಿನ ಓದ್ಕೊಳ್ರಿ. ಅವಾಗ ನಿಮಗ ಕ್ಲಿಯರ್ ಆದಂತ ಐಡಿಯಾ ಬರ್ತದ, ಯಾವ ತರ ಒಂದು ಸಿಲೆಬಸ್ ಐತಿ, ಏನೇನೆಲ್ಲ ನಾ ಓದ್ಬೇಕು, ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬರ್ತಾವು, ಸಿ ಸ್ಯಾಟ್ ಐತಿ ಅಂಡ್ ಆಪ್ಷನಲ್ ಪೇಪರ್ ಅದಾವ ಅಂಡ್ ಇಷ್ಟೆಲ್ಲಾ ಸಬ್ಜೆಕ್ಟ್ಸ್ ಬರ್ತಾವು. ಸೊ ಇದೆಲ್ಲ ನನಗ್ ಆಗ್ತೈತೋ ಇಲ್ಲೋ, ಫಸ್ಟ್ ಡಿಸಿಷನ್ ಇಂಪಾರ್ಟೆಂಟ್ ನಿಮ್ದು. ಇಷ್ಟೆಲ್ಲಾ ನೋಡಿದ್ಮೇಲೆ ನಿಮಗ್ ಐಡಿಯಾ ಬರ್ತದ, ಎಸ್ ನಾ ಇದನ್ನ ಕಂಟಿನ್ಯೂ ಮಾಡ್ಬೇಕೋ ಮಾಡ್ಬಾರ್ದು, ಇದು ನನ್ನಿಂದ ಪಾಸಿಬಲ್ ಆಯ್ತೋ ಇಲ್ಲೋ ಅಂತೇಳಿ ಡಿಸೈಡ್ ಮಾಡೋದನ್ನು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗ್ತದ. ಸೊ ನೀವು ಸಿಲೆಬಸ್ ನೋಡಿ ಎಕ್ಸಾಮ್ ಬಗ್ಗೆ ಇನ್ಫಾರ್ಮೇಶನ್ ತಗೊಂಡ ಪುಸ್ತಕಗಳನ್ನ ಪರ್ಚೇಸ್ ಮಾಡಿ ಆದ್ಮೇಲೆ ಮಾಡ್ಬೇಕಾದಂತ ಕೆಲಸ ಏನಂದ್ರೆ, ಒಂದು ಸ್ಟ್ರಾಟಜಿನ ರೆಡಿ ಮಾಡ್ಕೊಡ್ರಿ, ಒಂದ್ ರುಟೀನ್ ನ ರೆಡಿ ಮಾಡ್ಕೊಡ್ರಿ, ಒಂದ್ ಟೈಮ್ ಟೇಬಲ್ ನ ರೆಡಿ ಮಾಡ್ಕೊಡ್ರಿ. ಅಂಡ್ ಈ ಮೂರು ಟಾಪಿಕ್ ಮೇಲೆ ನನ್ನ ಒಂದ್ ಚಾನಲ್ ಒಳಗ ಆಲ್ರೆಡಿ ವಿಡಿಯೋಸ್ ಅವೈಲೇಬಲ್ ಅದಾವ, ನಿಮ್ಗೆ ಹೆಲ್ಪ್ ಆಗ್ತಾವ ಒಂದ್ಸಲ ನೋಡ್ಕೊಂಡ್ರಿ ಅಂದ್ರ. ಇವಾಗ ಕೋಚಿಂಗ್ ಜಾಯಿನ್ ಆದಂತ ವಿದ್ಯಾರ್ಥಿಗಳಿಗೆ ಏನೇನ್ ಹೆಲ್ಪ್ ಸಿಗ್ತದ ಅಂತ ನಾನು ನಿನ್ನೆ ವಿಡಿಯೋ ಒಳಗ್ ಹೇಳಿದ್ದೆ ನಿಮ್ಗ. ಸೊ ಅದನ್ನ ಒಂದ್ಸಲ ನೀವು ಥಿಂಕ್ ಮಾಡ್ಬೇಕು. ಏನೇನು ಸ್ಟಡಿ ಮಟೀರಿಯಲ್ಸು, ಒಂದು ಟೈಮ್ ಮ್ಯಾನೇಜ್ಮೆಂಟು, ಒಂದು ರುಟೀನ್ ಯಾವ ತರ ಇರ್ಬೇಕಂತ ಅವ್ರು ಹೇಳ್ಕೊಡ್ತಾರ. ಆ ಸೊ ಡಿಸಿಪ್ಲಿನ್, ಒಂದು ಡಿಸಿಪ್ಲಿನ್ ಆ ಒಂದು ವಿದ್ಯಾರ್ಥಿಗಳೊಳಗೆ ಯಾವ ತರ ಡಿಸಿಪ್ಲಿನ್ ಫಾಲೋ ಮಾಡ್ಬೇಕನ್ನೋ ಟಿಪ್ಸ್ ಎಲ್ಲ ಅವರಿಗೆ ಸಿಗ್ತಾವ. ಕೋಚಿಂಗ್ ಇಲ್ಲದೆ ಅಂತ ಈ ಈಗ ಕೋಚಿಂಗ್ ತಗೊಳ್ಳದೆ ಇದ್ದಂತ ವಿದ್ಯಾರ್ಥಿಗಳಿಗೆ ಈ ಒಂದು ಇನ್ಫಾರ್ಮೇಶನ್, ಈ ಒಂದು ಟಾಪಿಕ್ಸ್ ಮೇಲೆ ನೀವು ವರ್ಕ್ ಮಾಡ್ಬೇಕು, ಸ್ವತಃ ನೀವ ವರ್ಕ್ ಮಾಡ್ಬೇಕಾಗ್ತದ. ಅಂಡ್ ಅದಕ್ಕ ನೀವು ಯೂಟ್ಯೂಬ್ ಆಗಿರ್ಬೋದು ಅಂಡ್ ಗೂಗಲ್ ದೊಂದ ಸಹಾಯನ ತಗೊಳ್ರಿ. ಇನ್ನ ಪುಸ್ತಕಗಳನ್ನ ಪರ್ಚೇಸ್ ಮಾಡುವಾಗ ಲಿಮಿಟೆಡ್ ಪುಸ್ತಕಗಳನ್ನ ತಗೊಳ್ರಿ. ಒಂದ್ ಸಬ್ಜೆಕ್ಟ್ ಒಂದ್ ಬುಕ್, ಮ್ಯಾಕ್ಸಿಮಮ್ ಎರಡು ಬುಕ್, ಈ ತರ ಲಿಮಿಟೆಡ್ ಆದಂತ ಒಂದು ರಿಸೋರ್ಸಸ್ ನ ತಗೊಳ್ರಿ. ಒಂದು ಬೆಸ್ಟ್ ಸ್ಟಡಿ ರುಟೀನ್ ನ ತಗೊಳ್ರಿ. ಯಾಕಂದ್ರೆ ಈಗ ಕೋಚಿಂಗ್ ಜಾಯಿನ್ ಆಗತ್ತಾರು ಅಂದ ತಕ್ಷಣ ಅಗೇನ್ ಕೋಚಿಂಗ್ ನೀವು ತಗೊಂಡ್ ಬಂದ್ರೂ ಎನ್ ಸಿ ಆರ್ ಟಿಸು ನೀವ ರೀಡ್ ಮಾಡ್ಬೇಕು, ರೆಫರೆನ್ಸ್ ಪುಸ್ತಕಗಳನ್ನು ನೀವ ಓದ್ಬೇಕು, ನೀವ ರಿವಿಷನ್ ಮಾಡ್ಬೇಕು, ಆನ್ಸರ್ ರೈಟಿಂಗ್ ನೀವ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಹಿಂಗಾಗಿ ಕೋಚಿಂಗ್ ದೊಂದ್ ಭ್ರಮೆನ ತೆಗೆದ್ ಹಾಕ್ರಿ ತಲೆಯಿಂದ. ಅಂದ್ರೆ ಕೆಲವು ವಿದ್ಯಾರ್ಥಿಗಳನ್ನ ಅದು ಡಿಸ್ಟ್ರಾಕ್ಟ್ ಮಾಡ್ತಿರ್ತದ, ಓ ನನ್ ಕಡೆಯಿಂತ್ರ ಕೋಚಿಂಗ್ ತಗೊಳಕ್ ಆಗ್ವಲ್ತು, ಅದಕ್ಕ ನಂದ್ ಆಗ್ವಲ್ತೇನೋ, ಫಸ್ಟ್ ಅಟೆಂಪ್ಟ್ ಆಗದೆ ಇದ್ದಾಗ, ಸೆಕೆಂಡ್ ಅಟೆಂಪ್ಟ್ ಆಗದೆ ಇದ್ದಾಗ ಒಂದು ಸ್ಟ್ರೆಸ್ ಕಾಡ್ತದ, ಕೋಚಿಂಗ್ ತಗೊಳ್ದೆ ಇದ್ದ ಕಾರಣಕ್ಕ ನಂದ್ ಆಗ್ವಲ್ತು ಅಂತ. ಸೊ ಆ ತರ ಏನ್ ಇರಂಗಿಲ್ಲ. ನೀವು ಕೋಚಿಂಗ್ ತಗೊಂಡ್ರು ಫೈನಲಿ U P S C ಒಂದು ಪರೀಕ್ಷೆ ಏನ್ ಯಾರ ಮೇಲೆ ಡಿಪೆಂಡ್ ಇರ್ತದಂದ್ರ ನಿಮ್ಮ ಒಂದು ಪರಿಶ್ರಮ, ನಿಮ್ಮ ಒಂದು ಡಿಸಿಪ್ಲಿನ್, ನಿಮ್ಮ ಒಂದು ರುಟೀನ್, ನಿಮ್ಮ ಒಂದು ಟೈಮ್ ಟೇಬಲ್ ಯಾವ ತರ ಐತ್ಲ ಅದ್ರ ಮೇಲೆನ ನಿರ್ಧಾರ ಆಗ್ತದ ನಿಮ್ಮ ಒಂದು ಸಕ್ಸಸ್. ಸೊ ಹಿಂಗಾಗಿ ಡಿಸಿಪ್ಲಿನ್ಡ್ ಆಗಿರ್ಬೇಕಾಗ್ತದ, ನೀವು ಮೋಟಿವೇಟೆಡ್ ಆಗಿರ್ಬೇಕಾಗ್ತದ. ಇದ ಒಂದು ಬಿಗ್ ಟಾಸ್ಕ್ ಈ ಒಂದು ಜರ್ನಿ ಒಳಗ. ಯಾರು ನೀವು ಪುಸ್ತಕಗಳನ್ನು ತಗೊಂಡ್ ಬರ್ತೀರಿ ಅಂಡ್ ಸ್ಟಡಿ ಮಟೀರಿಯಲ್ ತಗೋತೀರಿ, ಇನ್ಫಾರ್ಮೇಶನ್ ಎಲ್ಲ ತಗೋತೀರಿ, ಬರೀ ಡಿಸಿಪ್ಲಿನ್ಡ್ ಆಗಿರ್ಬೇಕು ಅಂಡ್ ಡೈಲಿ ನೀವು ಮೋಟಿವೇಟ್ ಆಗಿರೋದೈತ್ಲ, ಅದು ಬಹಳ ಕಷ್ಟ ಆಗ್ತದ. ಯಾಕಂದ್ರೆ ಈ ಒಂದು ಪ್ರೊಸೆಸ್ ಒನ್ ಇಯರ್ ಪ್ರೊಸೆಸ್ ಐತಿ. ಕೆಲವು ಸಲ ಕೆಲವು ಟಾಪಿಕ್ಗಳು ಅರ್ಥ ಆಗಂಗಿಲ್ಲ. ಮೇನ್ ಪಾಯಿಂಟ್ ಎಲ್ಲಿ ಬರ್ತೈತೆ ಅಂದ್ರೆ ಕಾನ್ಸೆಪ್ಟ್ ನಿಮಗ್ ಅರ್ಥ ಆಗಂಗಿಲ್ಲ, ಟಾಪಿಕ್ ಅರ್ಥ ಆಗಂಗಿಲ್ಲ. ಆ ಟೈಮ್ ಒಳಗ ಡಿಮೋಟಿವೇಟ್ ಆಗ್ಬಿಡ್ತೀರಿ, ಎಸ್ ನಂಗೆ ಇದು ಅರ್ಥನ ಆಗ್ವಲ್ತು, ಇದು ಅರ್ಥ ಆಗದೆ ನೆಕ್ಸ್ಟ್ ಟಾಪಿಕ್ ನ ಓದ್ಲಿಕ್ಕನು ಆಗಂಗಿಲ್ಲ. ಇಂಥ ಟೈಮ್ ಈ ತರ ಡಿಸ್ಟ್ರಾಕ್ಷನ್ ಬಂದಾಗ ನೀವೇನ್ ಮಾಡ್ಬೇಕಂತಂದ್ರ ಎನ್ ಸಿ ಆರ್ ಟಿಸ್ ನೀವ್ ಏನಾರ ಓದಿದ್ರಿ ಅಂತಂದ್ರೆ ಈ ತರ ಡೌಟ್ಸ್ ಬರಂಗಿಲ್ಲ. ಅಗೇನ್ ಬಹಳ ಡೌಟ್ ಬರತೈತೆ ಅಂದಾಗ ನೀವು ಯೂಟ್ಯೂಬ್ ಒಳಗ್ ಕ್ಲಾಸಸ್ ಅದಾವ್, ಪ್ರತಿ ಒಂದ್ ಟಾಪಿಕ್ ಮೇಲೆ ಒಂದ್ ಸೆಪರೇಟ್ ಕ್ಲಾಸಸ್ ಅದಾವ. ಈಗ ನಿಮ್ಗ ಫಂಡಮೆಂಟಲ್ ರೈಟ್ಸ್ ಅರ್ಥ ಆಗತ್ತಿಲ್ಲ ಅಂದಾಗ fundamental rights I A S class ಅಂತ ಬರೀ ಇಷ್ಟ ನೀವು ಯೂಟ್ಯೂಬ್ ಒಳಗ್ ಹಾಕಿದ್ರು ಸಾಕಷ್ಟು ಕ್ಲಾಸ್ಗಳು ಬರ್ತಾವ. ಒಂದ್ಸಲ ಕ್ಲಾಸ್ ನ ನೋಡ್ರಿ, ಅರ್ಥ ಮಾಡ್ಕೊಳ್ರಿ, ಅದಾದ್ಮೇಲೆ ಅಗೇನ್ ಪುಸ್ತಕನ ಓದಕ್ ಸ್ಟಾರ್ಟ್ ಮಾಡ್ರಿ. ಡೆಫಿನೆಟ್ಲಿ ಈ ಟಾಪಿಕ್ ನಿಮ್ಗ ಅರ್ಥ ಆಗ್ತದ. ಈ ತರ ನಿಮಗ ಯಾವ ಟಾಪಿಕ್ ಅರ್ಥ ಆಗಂಗಿಲ್ಲ, ಯಾವ ಟಾಪಿಕ್ ಕಷ್ಟ ಆಗ್ತಾವು, ಅಥವಾ ಯಾವ ಟಾಪಿಕ್ ನೋಟ್ಸ್ ನಿಮಗ್ ಸಿಗಂಗಿಲ್ಲ, ಒಂದಷ್ಟು ನೋಟ್ಸ್ ಸಿಗಂಗಿಲ್ಲ ಒಂದಷ್ಟು ಟಾಪಿಕ್ ಇದ್ದ ಅಂತದೆಲ್ಲ ನೀವು ಗೂಗಲ್ ಥ್ರೂ ಯೂಟ್ಯೂಬ್ ಒಂದು ಹೆಲ್ಪ್ ನ ತಗೋಬಹುದು. ಸಿಸ್ಯಾಟ್ ಸಿಸ್ಯಾಟ್ ಒಳಗ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಅದ. ಎಸ್, ನೀವು ಮನಿಯೊಳಗ ಕುಂತ ಕಾಸ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ ಯಾರ್ದು ಬಿ ಇ ಮಾಡೇರಿ ಅಥವಾ ಮ್ಯಾಥ್ಸ್ ಒಳಗ ಇಂಟ್ರೆಸ್ಟ್ ಐತ್ಲ ಅವ್ರಿಗೆ ದೊಡ್ಡ ಮ್ಯಾಟರ್ ಅಲ್ಲ. ಬಟ್ ಮ್ಯಾಥ್ಸ್ ನ ಹೇಟ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟ ಆಗ್ತದ without coaching ಸಿಸ್ಯಾಟ್. ಅವಾಗನು ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯೂಟ್ಯೂಬ್ ಒಳಗ್ ಪ್ರತಿಯೊಂದು ನಂಬರ್ ಸಿಸ್ಟಮ್ ಮೇಲೆ separate class, ratio and proportion separate. So ಪ್ರತಿಯೊಂದು ಲೆಸನ್ ಮೇಲೆ ನಿಮಗ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೀಚರ್ಸ್ ಕ್ಲಾಸ್ ಅದಾವ. ಒಬ್ರದ್ದು ಬಿಟ್ಟು ಇನ್ನೊಬ್ರದ್ದು ಎರಡರಿಂದ ಮೂರು ಕ್ಲಾಸಸ್ ನ ನೋಡ್ಕೊಳ್ರಿ, ಡೆಫಿನೆಟ್ಲಿ ಒಂದು ಟ್ರಿಕ್ಕು ಒಂದು ಟಿಪ್ಪು ನಿಮಗ್ ಸಿಗ್ತದ. ಸೊ ಈ ತರ ನೀವು ಸಿಸ್ಯಾಟ್ ಒಂದು ಪ್ರಿಪ್ರೇಷನ್ ನ ಮಾಡ್ಕೊಳ್ರಿ. ಸೊ ಈ ತರ ತಿಳಿದೇ ಇದ್ದ ಪಾಯಿಂಟ್ ನ ನೀವು ಗೂಗಲ್ ಯೂಟ್ಯೂಬ್ ಸಹಾಯದಿಂದ ನೀವೇನಾರ ರೆಡಿ ಮಾಡ್ಕೊಂಡ್ರಿ ಅಂತಂದಾಗ ನಿಮಗ ಕೋಚಿಂಗ್ ಇದ್ದ ಅವಶ್ಯಕತೆ ಬೀಳಂಗಿಲ್ಲ. ಸೊ ಹಾರ್ಡ್ ವರ್ಕ್, ಮೋಟಿವೇಟೆಡ್ ಆಗಿರೋದು ಅಂಡ್ ಸ್ಯಾಕ್ರಿಫೈಸ್, ಇವಿಷ್ಟ ಪಾಯಿಂಟ್ ಅನ್ನ ನಿಮ್ಮನ್ನ I A S officer ಆಗಿ ಮಾಡಬಲ್ಲವು. ಸೊ ಹಿಂಗಾಗಿ ನೀವು ಮೈಂಡ್ ಒಳಗೆ ಇಟ್ಕೋಬೇಕಾಗಿರೋದು ಇಷ್ಟನ, ಮೋಟಿವೇಟ್ ಆಗಿರ್ಬೇಕು, ಡಿಸಿಪ್ಲೈನ್ಡ್ ಆದಂತ ಸ್ಟಡಿ ಮಾಡ್ಬೇಕು. ಒಂದು ದಿನ ನಿಮ್ ಸ್ಟಡಿ ಸ್ಕಿಪ್ ಆಗ್ಬಾರ್ದು. ಓಕೆ, ಏನೋ ಹೆಲ್ತ್ ಇಶ್ಯೂ ಬಂದು ಅಥವಾ ಏನೋ ಎಮರ್ಜೆನ್ಸಿ ಇದ್ದಾಗ ಓಕೆ, ಬಟ್ ಒನ್ ಇಯರ್ದೊಂದ ಟಾರ್ಗೆಟ್ ನ ನೀವು ಸೆಟ್ ಮಾಡ್ಕೊಂಡ್ರಿ ಅಂತಂದಾಗ ಎಷ್ಟ್ ಅವರ್ ಓದ್ತೇನಿ, ಎಷ್ಟ್ ಡೇ ಓದ್ತೇನಿ, ಮಂತ್ಲಿ ಇಷ್ಟ ಅವರ್ ಕವರ್ ಮಾಡ್ತೇನಿ, ಈ ತರ ನಿಮಗ್ ಯಾವ ತರ ಕಂಫರ್ಟೇಬಲ್ ಆಗ್ತೈತಿ ಆ ತರ ಒಂದು ಟೈಮ್ ಟೇಬಲ್, ಒಂದು ಬೆಸ್ಟ್ ಸ್ಟ್ರಾಟಜಿ, ಬೆಸ್ಟ್ ರುಟೀನ್ ಜೊತೆ ಏನಾರ ನೀವು ಲಿಮಿಟೆಡ್ ಸೋರ್ಸ್ ನ ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡ್ತಾ ಒಂದು ಹೋಪ್ ನ ಕಳ್ಕೋದೆ, ಸ್ಟ್ರೆಸ್ ನ ಮಾಡ್ಕೊಳ್ಳೋದ್ಲೆ ಏನಾರ ನೀವು ಪ್ರಿಪ್ರೇಷನ್ ನ ಮಾಡಿದ್ರಿ ಅಂತಂದ್ರ ಡೆಫಿನೆಟ್ಲಿ ಯಾವುದೇ ಕೋಚಿಂಗ್ ಇಲ್ದನೂ ನೀವು ಯು ಪಿ ಎಸ್ ಸಿ ಪರೀಕ್ಷೆನ ಕ್ಲಿಯರ್ ಮಾಡಬಹುದು. ಇನ್ನ ಲಾಸ್ಟ್ ಒಂದು ಪಾಯಿಂಟ್ ಹೇಳೋದಂತಂದ್ರ ಈ ಯು ಪಿ ಎಸ್ ಸಿ ಒಂದು ಪ್ರಿಪ್ರೇಷನ್ ಒಳಗ ನಿಮಗ್ ಯಾವ್ದ ಸ್ಟೇಜ್ ಒಳಗ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಯಾವ್ದ ಸ್ಟೇಜ್ ಒಳಗ ಏನ ಡೌಟ್ ಬಂತಂದ್ರು ನೀವು ನನಗ ಕಮೆಂಟ್ ಒಳಗಾದ್ರೂ ಕೇಳ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಒಳಗ ಪರ್ಸನಲಿ ಚಾಟ್ ಆದ್ರೂ ಮಾಡಬಹುದು.
I hope ಈ ಒಂದ್ ವಿಡಿಯೋ ನಿಮಗ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ಇಂಥದ ಒಂದು ಇಂಪಾರ್ಟೆಂಟ್ ಟಾಪಿಕ್ ಜೊತೆ ಸಿಗೋಣ. Thank you.